ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನ ಪ್ರಪಂಚ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ. ಜೊತೆಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ವಿನಂತಿಯನ್ನು ಮಾಡ್ತಾ ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಬನ್ನಿ, ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಏನಪ್ಪ ಅದು ವಿಚಾರ ಅಂತ ನಿಮಗೂ ಆಶ್ಚರ್ಯ ಅನ್ನಿಸ್ತಾ ಇರ್ಬೋದು. ಯಾವಾಗಲೂ ಹೊಸ ವಿಚಾರ ಹೊಸ ವಿಚಾರ ಅಂತ ಇದ್ದೆ. ಸೊ ಇದು ಕೂಡ ಹೊಸ ವಿಚಾರನೇ. ಏನಂದರೆ, ಪೇಪರ್ನ ಓದ್ತಾ ಇದ್ದೆ. ಸೊ ಆ ಪೇಪರಲ್ಲಿ ಒಂದು ಟಾಪಿಕ್ ಅಂದರೆ ಒಂದು ವಿಷಯದ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸ್ಟೋರಿ ಅಂತ ಹೇಳ್ತು. ಸೊ ಅದು ನೋಡಿದ ತಕ್ಷಣ ಏನನ್ನಿಸ್ತು ನನಗೆ, ಖುಷಿ ಅನ್ನಿಸ್ತು. ಬಟ್ ಇದು ನನಗೆ ಏನೊಂದು ಏನಂದರೆ ವಿಚಾರ ಏನಾದರೂ ನೋಡ್ತೀನಂದರೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ದಾಗ ಏನನ್ನಿಸುತ್ತೆ, ಅದು ಬರೀ ನಾನು ಮಾತ್ರ ಓದ್ಕೊಂಡು ನಾನು ಮಾತ್ರ ತಿಳ್ಕೊಂಡಿರ್ಬೇಕನ್ನುವಂಥ ಮನೋಭಾವನೆ ನಂದಲ್ಲ. ಏನಂದರೆ ಶೇರ್ ಮಾಡಿಬಿಡ್ಬೇಕು. ಒಳ್ಳೆ ವಿಚಾರನ ಒಬ್ಬರ ಹತ್ರ ಮಾತ್ರ ಉಳಿಬಾರ್ದು, ಅದು ನಾಲ್ಕು ಜನರಿಗೆ ಅದು ಏನಾಗಬೇಕು, ತಲುಪಬೇಕು. ನಾಲ್ಕು ಜನರಿಗೆ ತಲುಪಿತ್ತಂದ್ರೆ ಅದೇನಾಗುತ್ತೆ, 8 ಜನರಿಗೆ ತಲುಪುತ್ತೆ. 8 ಜನರಿಂದ 16 ಈ ಥರ ಎಲ್ಲ ಏನಾಗುತ್ತೆ, ಅದು ತಲುಪ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಓದಿದ್ದೀನಿ, ಬಟ್ ಆದರೆ ಇದು ನಿಮಗೆ ಓದಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು ಅಂತ ಒಂದು ಹೆಡ್ಲೈನ್ ಬಂದಿತ್ತು ಪೇಪರಲ್ಲಿ. ಏನಂದರೆ, ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು. ನೀವೆಲ್ಲ ಕೇಳಿರ್ತೀರ ಈ ಪದದ ಒಂದು, ಯಾಕಂದರೆ ಕೆಲವೊಂದು ಸರಿ ನಮಗೆ ಗೊತ್ತಾಗುತ್ತೆ ಅಂದರೆ ಏನಪ್ಪ ಈ ಒಂದು ಪದದ ಅರ್ಥ, ಈ ಒಂದು ಕತೆಗೆ ಟೈಟಲ್ನ ಕೊಟ್ಟಿರೋದಾರೆ ಪೇಪರಲ್ಲಿ. ಇಂದು ಎಲ್ಲದರ ಮಾನದಂಡ ಬಾಹ್ಯ ಸಾಧನೆ. ಅಂದರೆ ನಮ್ಮ ಒಂದು ಈಗಿನ ಪ್ರಪಂಚದಲ್ಲಿ ಏನಿದೆ ಅಂದರೆ ಎಲ್ಲದರ ಮಾನದಂಡ ಏನಾಗ್ಬಿಟ್ಟಿದ್ದಾರೆ, ಬಾಹ್ಯ ಸಾಧನೆ. ಏನು ಮಾಡ್ತಾ ಇದ್ದಾನೆ ಆ ವ್ಯಕ್ತಿ, ಹೇಗಿದ್ದಾನೆ, ಔಟ್ಲುಕ್ ಹೇಗಿದೆ, ಹೇಗೆಲ್ಲ ಕಾಣಿಸ್ತಾ ಇದ್ದಾನೆ ಪ್ರಪಂಚಕ್ಕೆ, ಮುಗ್ದೋಯ್ತು, ಓ ಚೆನ್ನಾಗಿದ್ದಾನೆ, ಹೆಂಗಿದ್ದಾನೆ, ಹೆಂಗ್ ಸಾಧನೆ ಮಾಡಿದ್ದಾನೆ. ಆದರೆ ಆಂತರಿಕವಾಗಿ ಹೇಗಿದ್ದಾನೆ, ತನ್ನ ಅಂತರ್ಯದಲ್ಲಿ ಹೇಗಿದ್ದಾನೆ ಅನ್ನುವಂಥದ್ದು ತುಂಬ ಕಡಿಮೆ ಅನ್ನುವಂಥದ್ದನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆಂತರಿಕ ಮೌಲ್ಯಗಳ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳೋದಿಲ್ಲ. ಅಂದರೆ ಆಂತರಿಕವಾಗಿ ಅಂದರೆ ಆಧ್ಯಾತ್ಮದ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಸಣ್ಣ ಕತೆ ಹೀಗಿದೆ, ಒಂದು ಸಣ್ಣ ಕಥೆನ ಕೊಟ್ಟಿದ್ದಾರೆ. ಏನಂದ್ರೆ, ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಶಾಲಾ ಗೇಟಿನ ಬಳಿ ಬಲೂನ್ ಮಾರಿ ಜೀವನ ಸಾಗಿಸ್ತಾ ಇರ್ತಾನೆ. ನಿಮ್ಗೆಲ್ಲ ಗೊತ್ತಿದೆ, ಸಾಕಷ್ಟು ಸರಿ ಏನು ಶಾಲೆ ಮಕ್ಕಳಿಗೋಸ್ಕರ ಅಂದ್ರೆ ಬಲೂನ್ಗಳನ್ನ ಮಾಡಿ ಆ ಬಲೂನ್ಗಳನ್ನ ಶಾಲೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಮಾರಾಟವನ್ನ ಮಾಡ್ತಾ ಇರ್ತಾನೆ ಒಬ್ಬ ವ್ಯಕ್ತಿ. ಅದನ್ನ ಮಾರಿನೇ ಅವನ ಜೀವನ ನಡೆಯಬೇಕಾಗಿರುತ್ತೆ. ಅಂದ್ರೆ ಬಲೂನ್ನ ಮಾಡಿ ಸಾಕಷ್ಟು ಜನ ನೋಡಿ, ಎಷ್ಟೋ ಜನರು ಏನ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ತುಂಬಾ ಏನನ್ಸುತ್ತಂದ್ರೆ ಎಷ್ಟು ಕಷ್ಟ ಇದೆಯಪ್ಪ ಅವ್ರ ಜೀವನಗಳೆಲ್ಲ ಅಂತ ಅನ್ಸುತ್ತೆ. ನಿಜವಾಗ್ಲೂ ಅದು ಕಷ್ಟ ಅಲ್ಲ, ಅದು ಒಂದು ಒಳ್ಳೆಯ ಜೀವನ. ಯಾಕಂದ್ರೆ ದುಡಿದು ತಿಂದ್ರೆ ಯಾವುದೇ ಕೂಡ ತಪ್ಪಲ್ಲ, ಯಾವ ಕೆಲಸ ಕೂಡ ತಪ್ಪಲ್ಲ. ದುಡ್ಡು ತಿನ್ಬೇಕಷ್ಟೇ, ಯಾರನ್ನ ತಲೆ ಹೊಡೆದು ತಿನ್ಬಾರ್ದಷ್ಟೇ ಅಲ್ವಾ. ದುಡ್ಡು ತಿಂದ್ರು ಅಂದ್ರೆ ಅದು ಒಳ್ಳೆ, ಯಾವುದೇ ಸಣ್ಣ ಕೆಲಸ ಆಗ್ಲಿ ದೊಡ್ಡ ಕೆಲಸ ಆಗ್ಲಿ ಯಾವುದು ಕೂಡ ಏನು ಅನ್ಸೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಶ್ರಮ, ನಿಮ್ ಶ್ರಮ ಇತ್ತು ಅಂದ್ರೆ ಸಾಕು ಅಂತ ಶ್ರೀಕೃಷ್ಣ ಪರಮಾತ್ಮನೇ ಅರ್ಜುನನಿಗೆ ಸಾರಥಿಯಾಗಿ ನಿಂತಿದ್ದ ಅಲ್ವಾ. ದೇವ್ರಿಗಿಂತ ದೊಡ್ಡವರ ನಾವು ಅಲ್ವಾ. ದೇವರಪ್ಪ ನಾನು ಯಾಕಪ್ಪ ಇದು ಸಾರಥಿ ಆಗ್ಬೇಕಂತ ಯೋಚನೆ ಮಾಡ್ಬೋದಿತ್ತಲ್ವಾ? ಹಾಗಾಗಿ ಅಂತಹ ಶ್ರೀಕೃಷ್ಣ ಪರಮಾತ್ಮನೇ ಒಂದು ಒಳ್ಳೆ ಕಾರ್ಯಕ್ಕೋಸ್ಕರ, ಧರ್ಮ ಕಾರ್ಯಕ್ಕೋಸ್ಕರ ಸಾರಥಿ ಆಗ್ಲಿಕ್ಕೂ ಕೂಡ ಯೋಚನೆ ಮಾಡಲಿಲ್ಲ ಅಂದ್ರೆ ನಾವು ಮನುಷ್ಯರು ನಾವು ಯಾವ ಕೆಲಸ ಮಾಡಿದ್ರೇನು, ಒಳ್ಳೆ ನಿಯತ್ತಿಂದ ಮಾಡಿ ಅಷ್ಟೇ, ಓಕೆನಾ? ಈ ಕತೆಗೆ ಹೋಗ್ಬಿಡೋಣ. ಒಬ್ಬ ಶಾಲಾ ಗೇಟಿನ ಬಳಿ ಬಲೂನ್ ಮಾರಿ ಜೀವನ ಸಾಗಿಸ್ತಾ ಇದ್ದ. ಕೆಲವೊಮ್ಮೆ ವ್ಯಾಪಾರ ಕಡಿಮೆಯಾದಾಗ, ಆ ವ್ಯಕ್ತಿಗೆ ವ್ಯಾಪಾರ ಕಡಿಮೆ ಆಗ್ತಾ ಇತ್ತು. ಆತ ಆ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದ ಅಂದ್ರೆ, ರಂಗು ರಂಗಿನ ಬಲೂನ್ ತಂದು ಅದರಲ್ಲಿ ಹೀಲಿಯಂ ಗ್ಯಾಸ್ ತುಂಬಿ ಅದನ್ನ ಗಾಳಿಯಲ್ಲಿ ತೇಲಿ ಬಿಡ್ತಾ ಇದ್ದ. ಹೀಲಿಯಂ ಗ್ಯಾಸ್ ಅಂತ ಬರುತ್ತೆ, ಅದ್ರೊಳಗೆ ಹಾಕಿ ಏನ್ ಮಾಡ್ತಾ ಇದ್ದ, ಗಾಳಿಗೆ ಬಿಟ್ಟಾಗ ಏನಾಗ್ತಾ ಇತ್ತು, ಇದರಿಂದ ಆಕರ್ಷಿತರಾದಂತಹ ಮಕ್ಕಳು ಓಡೋಡಿ ಬಂದು ಬಲೂನ್ ಖರೀದಿಸ್ತಾ ಇದ್ರು. ಅಂದ್ರೆ ಆ ಒಂದು ಬಲೂನ್ಗಳು ಅಂದ್ರೆ ವ್ಯಾಪಾರ ಕಡಿಮೆ ಆದಾಗ ಏನ್ ಮಾಡ್ಬೇಕು, ಜನರನ್ನ ಅಟ್ರಾಕ್ಷನ್ ಮಾಡ್ಬೇಕು. ಪ್ರತಿಯೊಬ್ರು ಮಾಡೋದಾಗೇನೆ ಅಲ್ವಾ? ನಾನು ಯೂಟ್ಯೂಬ್ ಚಾನಲಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಆಗ್ಬೇಕಂದ್ರೆ ಏನ್ ಮಾಡ್ತೀನಿ, ನಾನು ಒಳ್ಳೆ ಅಟ್ರಾಕ್ಟಿವ್ ಇರುವಂಥ ವೀಡಿಯೋಸ್ಗಳನ್ನ ಮಾಡ್ತೀನಿ, ಒಳ್ಳೆ ಚೆನ್ನಾಗಿರುವಂಥ ವೀಡಿಯೋಸ್ಗಳನ್ನ ಮಾಡಿ ಕಂಟೆಂಟ್ಗಳನ್ನ ಹಾಕಿ ಸಬ್ಸ್ಕ್ರೈಬರ್ಸ್ನಾಗ ಏನ್ ಮಾಡ್ತೀನಲ್ವಾ, ಅದೇ ರೀತಿಯಾಗಿ ಇಲ್ಲಿ ಅವ್ನ ವ್ಯಾಪಾರ ಕಡಿಮೆ ಆಗಿತ್ತು. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾನೆ, ಬಲೂನ್ ರಂಗು ರಂಗಿನ ಅಂದ್ರೆ ಕಲರ್ಫುಲ್ ಆಗಿರುವಂಥ ಬಲೂನ್ಗಳಿಗೆ ಏನ್ ಮಾಡ್ತಾನೆ, ಹೀಲಿಯಂ ಗ್ಯಾಸನ್ನು ಹಾಕ್ಬಿಟ್ಟು ಊದ್ತಾನೆ. ಊದ್ಬಿಟ್ಟು ಗಾಳಿಲಿ ಬಿಡ್ತಾನೆ. ಅದು ಗಾಳಿಲಿ ಏನಾಗುತ್ತೆ, ತೇಲ್ತಾ ಹೋಗ್ತಿರುತ್ತೆ. ಅದನ್ನ ನೋಡಿದಂಥ ಮಕ್ಳು ಏನ್ ಮಾಡ್ತಾರೆ, ಖರೀದಿ ಮಾಡ್ಬೇಕು ಓಡ್ ಬರ್ತಾರೆ, ಇವರ ಬಲೂನ್ ತಗೋಬೇಕು ಅಂತ. ಗೊತ್ತಾಯ್ತಾ? ಆ ಮಕ್ಕಳಲ್ಲಿ ಒಬ್ಬ ಪುಟ್ಟ ಹುಡುಗನಿದ್ದ. ಆತನಿಗೆ ಈ ಬಲೂನ್ ಗಾಳಿಯಲ್ಲಿ ಹಾರುವ ಸೂತ್ರ ತಿಳಿದಿರ್ಲಿಲ್ಲ. ಅಂದ್ರೆ ಗಾಳಿಯಲ್ಲಿ ಬಲೂನ್ ಹಾರ್ತಾ ಇದ್ವಲ್ಲ, ಏನಂತ ಗೊತ್ತಿಲ್ಲ, ಚಿಕ್ಕ ಪುಟ್ಟ ಮಗು ಅದು, ಆಯ್ತಾ? ಬಲೂನ್ಗಳ ಬಣ್ಣ ಅವನು ಮೇಲಕ್ಕೊಯ್ಯುತ್ತವೆ ಅಂತ ಅನ್ಕೊಂಡಿತ್ತ ಆ ಮಗು. ಆ ಮಗು ಏನ್ ಥಿಂಕ್ ಮಾಡಿತ್ತಂದ್ರೆ, ಬಣ್ಣ ಬಣ್ಣದ ಬಲೂನ್ಗಳಿದ್ವಲ್ಲ, ಕಲರ್ಫುಲ್ ಆಗಿರುವಂತ ಬಲೂನ್ಗಳು ಮಾತ್ರ ಮೇಲೆ ಹಾರಾಡ್ತವೆ ಅಂತ ಅನ್ಕೊಂಡಿತ್ತಂತೆ ಆ ಮಗು. ಗೊತ್ತಾಯ್ತಾ? ಇನ್ನು ಕೇಳುತ್ತೆ ಆ ಮಗು, ಏನ್ ಮಾಡುತ್ತೆ, ಆ ಒಂದು ಬಲೂನ್ ಮಾರೋನ ಹತ್ರ ಬಂದ್ಬಿಟ್ಟು, ಅಂಕಲ್ ಒಂದು ಕಪ್ಪು ಬಲೂನನ್ನ ತೇಲಿ ಬಿಟ್ರೆ ಅದು ಕೂಡ ಹಾರುತ್ತಾ ಅಂತ ಕೇಳುತ್ತೆ, ಪ್ರಶ್ನೆ ಮಾಡುತ್ತೆ ಎಂದು ಕೇಳಿದ. ಆಗ ಆ ಬಲೂನ್ ಮಾರುವವ ಆ ಪುಟ್ಟ ಹುಡುಗನಿಗೆ ಬಹಳ ಪ್ರೀತಿಯಿಂದ ನೋಡಿ ಹೇಳಿದ, ಮಗು, ಬಲೂನಿನ ಬಣ್ಣ ಅದನ್ನ ಮೇಲಕ್ಕೊಯ್ಯುತ್ತಿಲ್ಲ, ಬದಲಿಗೆ ಅದರ ಒಳಗೇನಿದೆಯಲ್ವಾ ಅದು ಅದನ್ನ ಮೇಲಕ್ಕೊಯ್ತಾ ಇದೆ ಅಂತ ಹೇಳ್ತಾನೆ. ಆ ಪುಟ್ಟ ಮಗು ಬಂದು ಕೇಳುತ್ತೆ, ಏನಂತೇಳಿ ಅಂದ್ರೆ, ಅಂಕಲ್ ಇದು ಬಲೂನ್ಗಳನ್ನ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ, ಮೇಲ್ಗಡೆ ಬಿಡ್ತಾ ಇದ್ದೀರಲ್ಲ ಕಲರ್ ಕಲರ್ ಆಗಿರುವಂತ ರಂಗು ರಂಗಿನ ಬಲೂನ್ಗಳನ್ನ, ಇದೇ ರೀತಿ ಅಂದ್ರೆ ಕಪ್ಪು ಬಣ್ಣದ ಬಲೂನನ್ನ ಬಿಟ್ರೆ ಮೇಲಕ್ಕೆ ಹಾರುತ್ತಾ ಅಂತ ಪ್ರಶ್ನೆ ಆ ಮಗುವಿಂದು. ಆಗ ಆ ವ್ಯಕ್ತಿ ಹೇಳ್ತಾನೆ, ನೋಡಪ್ಪ, ಪ್ರೀತಿಯಿಂದ ಹೇಳ್ತಾನೆ. ಸಣ್ಣ ಮಕ್ಳಿಗೆ ನಾವು ಯಾವುದೇ ವಿಚಾರವನ್ನ ಹೇಳುವಾಗ ತುಂಬಾ ಪ್ರೀತಿಯಿಂದ, ತುಂಬಾ ಆತ್ಮೀಯತೆಯಿಂದ ಹೇಳಿದ್ರೆ ಮಕ್ಕಳು ಒಂದು ಹೊಸ ವಿಚಾರವನ್ನ ತುಂಬಾ ಖುಷಿಯಿಂದ ಕಲಿತಾರೆ. ಏನ್ ಮಾಡ್ತಾನೆ, ಇಲ್ಲ ಪುಟ್ಟ, ಇದು ಬಲೂನು ಯಾವ ಬಣ್ಣದ್ದೇ ಆಗಿರ್ಲಿ ಅದು ಆರುತ್ತೆ. ಯಾವುದ್ರಿಂದ ಅಂದ್ರೆ ಅದ್ರ ಒಳಗಿರುವಂತಹ ಒಂದು ಏನು ಒಳಗಡೆ ಏನು ಹೀಲಿಯಂ ಇದೆಯಲ್ವಾ ಅದು ಗೊತ್ತಿಲ್ಲ ಪಾಪ ಮಗುವಿಗೆ, ಅದ್ರ ಒಳಗಡೆ ಇರುವಂತ ಸಾಮರ್ಥ್ಯದಿಂದ ಅದು ಮೇಲಕ್ಕಾರುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾನೆ.
ಜೊತೆಗೆ ಸಮಾಜದಲ್ಲಿ ಈ ಕಥೆಯಿಂದ ನಾವು ಏನು ತಿಳ್ಕೊಳ್ಬೋದಂದ್ರೆ, ಸಮಾಜದಲ್ಲಿ ನಮ್ಮ ಬಾಹ್ಯ ಸಿಂಗಾರ ನಮ್ಮನ್ನ ಉನ್ನತ ವ್ಯಕ್ತಿತ್ವದೆಡೆಗೆ ಒಯ್ಯೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ನಮಗೆ ಗೊತ್ತಿರಬೇಕು. ನಾವೆಷ್ಟೇ ಡೆಕೋರೇಟ್ ಮಾಡಿ, ನೀವು ಎಷ್ಟೇ ಚೆನ್ನಾಗಿ ಸಿಂಗಾರ ಮಾಡ್ಕೊಂಡ್ರು ಕೂಡ ನಮ್ಮ ಬಾಹ್ಯ ಒಂದು ಇರುವಂತಹ ಒಂದು ವ್ಯಕ್ತಿತ್ವದೆಡೆಗೆ, ಅಂದ್ರೆ ನಮ್ಮ ಒಂದು ಬಾಹ್ಯ ಇರುವಂತಹ ವ್ಯಕ್ತಿತ್ವ ನಮ್ಮನ್ನ ಉನ್ನತ ಸ್ಥಾನಕ್ಕೆ ಯಾವತ್ತೂ ಒಯ್ಯೋದಿಲ್ಲ. ಆ ಕ್ಷಣಕ್ಕೆ ಒಯ್ಬೋದಷ್ಟೇ, ಒಂದೊಂದು ಕ್ಷಣಕ್ಕೆ ಒಯ್ಬೋದಷ್ಟೇ. ಏನೋ ಜಾಕ್ಪಾಟಪ್ಪ ಹೊಡೆದಿದೆ, ಏನೋ ಜಾಕ್ಪಾಟು ಮೇಲಕ್ಕೆ ಹೋಗ್ಬಿಟ್ಟ ಅಂದರೆ ಅಷ್ಟೊಂದು ಮೇಲೆ ಮಟ್ಟಕ್ಕೆ ಹೋಗ್ತಿದ್ದಾನೆ ಅನ್ನೋಂಥ ಯೋಚನೆ ಮಾಡ್ಬೋದಷ್ಟೇ. ಆದರೆ ಇಲ್ಲಿ ಹೇಳ್ತಾ ಇದ್ದೇನೆ, ನಮ್ಮ ಇಲ್ಲಿರುವಂತಹ ಒಂದು ಆಂತರಿಕ ವ್ಯಕ್ತಿತ್ವದಿಂದ ಮಾತ್ರ ನಾವು ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ. ನಮ್ಮ ಆಂತರಿಕವಾಗಿ ಒಂದು ಉತ್ತಮ ಗುಣಗಳು, ಉತ್ತಮ ಮೌಲ್ಯಗಳು ನಮ್ಮಲ್ಲಿ ಇಲ್ಲ ಅಂದರೆ ನಾವು ಯಾವತ್ತೂ ಕೂಡ ಉನ್ನತ ಸ್ಥಾನಕ್ಕೆ ಹೋಗಲ್ಲ. ಉನ್ನತ ಸ್ಥಾನಕ್ಕೆ ಹೋದ್ರಪ್ಪ, ಅಯ್ಯೋ ಅವರೆಲ್ಲ ಹಿಂಗಿದ್ದಾರೆ, ಅವ್ರ ಆಂತರಿಕ ಬಾಹ್ಯವಾಗಿ ಅಟ್ರಾಕ್ಷನ್ ಮಾಡ್ತಾರೆ, ಹೆಂಗ್ ಬೇಕಾದರೂ ಇದು ಮಾಡ್ತಾರೆ, ಆರಾಮಾಗಿ ಎಲ್ಲರೂ ನೋಡೋರಿಗೆಲ್ಲ ಏನಿಸ್ತದೆ, ಒಬ್ಬ ಏನು ಚೆನ್ನಾಗಿ ಬೆಳೆದ್ಬಿಟ್ರಪ್ಪ ನಮಗಿಂತ ಮುಂಚೆನೇ ಅವರು, ನಾವಿನ್ನು ಹಿಂಗೇ ಇದ್ದೀವಿ ಅಂತ ಯೋಚನೆ ಮಾಡ್ತೀವಿ. ನಿಜವಾಗ್ಲೂ ಕೂಡ ಅದು ಶಾಶ್ವತನೇ ಅಲ್ಲ. ನೀವು ಬೆಳೆದಿರ ಅನ್ಕೊಂಡ್ರೆ ನೀವು ಶಾಶ್ವತ, ಯಾಕಂದ್ರೆ ನೀವು ಆಂತರಿಕ ವ್ಯಕ್ತಿತ್ವದಿಂದ ಮೇಲಕ್ಕೆ ಹೋಗಿರ್ತೀರಿ. ಅವರು ಬಾಹ್ಯ ವ್ಯಕ್ತಿತ್ವದಿಂದ ಮಾತ್ರ ಆಕರ್ಷಿತವಾಗಿ ಮೇಲಕ್ಕೆ ಹೋಗಿರ್ಬೋದಷ್ಟೇ. ಆದರೆ ನಿಜವಾದ ಕೂಡ ಪರಮಾತ್ಮನಿಗೆ ಗೊತ್ತು ನಿಮ್ಮನ್ನ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ಬೇಕು ಅಂತ. ಅದಕ್ಕೋಸ್ಕರ ಜಾಸ್ತಿ ಯೋಚನೆ ಮಾಡಬೇಡಿ, ನಮ್ಮ ಒಂದು ಆಂತರಿಕ ಶುದ್ಧತೆಯನ್ನು ಜಾಸ್ತಿ ಕಾಪಾಡುವಂತಹ ಪ್ರಯತ್ನ ಮಾಡಿ ಅನ್ನುವಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದು ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ ಹೇಗೆ ಅಂತ. ನಮ್ಮ ರಾಷ್ಟ್ರಪತಿ ಆಗಿದ್ದಂಥವ್ರು ಡಾಕ್ಟರ್ ಅಬ್ದುಲ್ ಕಲಾಂ ಇದಕ್ಕೊಬ್ಬ ಶ್ರೇಷ್ಠ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಬೀದಿ ದೀಪದಲ್ಲಿ ಕುತ್ಕೊಂಡು, ಬೀದಿ ದೀಪದಲ್ಲಿ ಬೆಳಕಿನಲ್ಲಿ ಕುತ್ಕೊಂಡು ಓದಿ ಕಷ್ಟಪಟ್ಟು ನಮ್ಮ ರಾಷ್ಟ್ರದ ಚುಕ್ಕಾಣಿಯನ್ನ ಹಿಡಿಯುವಂಥ ಮಟ್ಟಕ್ಕೆ ಹೋದ್ರು. ಜೊತೆಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಅವರಿಗಿದ್ದಂತಹ ಒಂದು ವ್ಯಕ್ತಿತ್ವ, ಆಂತರಿಕವಾದಂಥ ವ್ಯಕ್ತಿತ್ವ ಬಲವಾಗಿತ್ತು ಅಂತ. ಅಷ್ಟಲ್ದೇನೆ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಒಂದು ಅಹಂಕಾರ, ನಮ್ಮ ಒಂದು ದೌರ್ಜನ್ಯ, ಅದು ಆಂತರಿಕವಾಗಿ ನಮ್ಮ ಒಳ್ಳೆತನ ಇತ್ತಂದ್ರೆ ಮಾತ್ರ ಅದೇನಾಗುತ್ತೆ, ಆಂತರಿಕವಾಗಿ ಇರುವಂಥ ಒಬ್ಬ ಒಳ್ಳೆ ವಿಚಾರವಂತಿಕೆ ಇರುವಂಥ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. ನಾನಿಲ್ಲ ಹೊರಗಿನ ಪ್ರಪಂಚದಲ್ಲಿ ಬಾಹ್ಯವಾಗಿ ನಾನು ಆಕರ್ಷಣೆನ ಕೊಡ್ತೀನಿ, ಸಿಂಗಾರ ಮಾಡ್ಕೋತೀನಿ ಅಂದರೆ, ಸಿಂಗಾರ ಅಂದ್ರೇನು ಮೇಕಪ್ ಮಾಡ್ಕೊಳ್ಳೋದಂತಲ್ಲ. ಸಿಂಗಾರ ಅಂದ್ರೇನು ನಾವು ಹೊರಗಿನ ಪ್ರಪಂಚದಲ್ಲಿ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಿರುತ್ತಲ್ಲ, ಅದು ಕೇಳ್ತಾ ಇದ್ದಾರೆ ಇಲ್ಲಿ, ಆಯ್ತಾ? ನಾವು ನೋಡಿದ ತಕ್ಷಣ ಓ ಚೆನ್ನಾಗಿದ್ದಾರಪ್ಪ, ಹಿಂಗಿದಾರ ಅಂತ. ನಿಜ ಹೇಳ್ಬೇಕಂದ್ರೆ ಚೆನ್ನಾಗಿರೋರು ಯಾರು ಕೂಡ ಯಾವುದು ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ, ಆ ಥರ ಯೋಚನೆ ಮಾಡಕ್ ಹೋಗಲ್ಲ. ನಾವು ಚೆನ್ನಾಗಿದ್ದೀವಿ ಸಾಕು, ಇನ್ನೊಬ್ರನ್ನ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನಾವು ಚೆನ್ನಾಗಿದ್ರೆ ಸಾಕು, ನಮ್ಮ ಮನಸ್ಸು ಆತ್ಮಸಾಕ್ಷಿ ಚೆನ್ನಾಗಿದ್ರೆ ಸಾಕು. ನಮಗೆ ಸಿಕ್ಕಿರುವಂತಹ ಅವಕಾಶಗಳು ಇಷ್ಟು ಸಿಕ್ಕಿದೆಯಾ, ನನ್ನ ಯೋಗ್ಯತೆ ಏನಂತ ನನಗೆ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತಲ್ವಾ? ಅದೇ ರೀತಿಯಾಗಿ ನಮ್ಮ ನಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ ನಾವು ಕರೆಕ್ಟಾಗಿ ತಿಳ್ಕೊಂಡ್ರೆ ಸಾಕು. ಬೇರೆಯವ್ರು ನೋಡಿ ನಾವು ಅವ್ರು ಹಂಗಾದ್ರು ಹಿಂಗಾದ್ರು ಹಿಂಗಾದ್ರು ಹಿಂಗಂತ ಯೋಚನೆ ಮಾಡೋದೇ ಬೇಡ. ದಯವಿಟ್ಟು ಕೂಡ ನೀವು ಆಂತರಿಕ ಒಂದು ಆಧ್ಯಾತ್ಮದ ಕಡೆಗೆ ನಿಮ್ಮ ಮನಸ್ಸನ್ನು ಬಿಡಿ. ಆಗ ಖಂಡಿತವಾಗ್ಲಿ ಕೂಡ ಒಂದು ಉನ್ನತ ಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೇ ಹೋಗುತ್ತೆ, ಡೆಫಿನೆಟ್ಲಿ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಉದಾಹರಣೆ ಅಂದರೆ ನೋಡಿ, ಅಬ್ದುಲ್ ಕಲಾಂ ಅವರೇ. ಅವ್ರು ಶ್ರಮ ಪಟ್ಟರು, ಅವರ ಆಂತರಿಕವಾಗಿ ಮನಸ್ಸು ಶುದ್ಧವಾಗಿತ್ತು, ಶ್ರಮ ಪಟ್ಟರು, ಒಂದು ಒಳ್ಳೆ ಸ್ಥಾನಕ್ಕೆ ಹೋದ್ರು. ಅಷ್ಟೇ ಯಾಕೆ, ನಮ್ಮ ಒಂದು ಈಗಿರುವಂತಹ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಅಷ್ಟೇ ಅಲ್ವಾ? ಏನ್ ಮಾಡ್ತಾ ಇದ್ರು ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಎಂಥ ಕಷ್ಟದ ಜೀವನದಲ್ಲಿ ಬಂದಿರುವಂಥ ವ್ಯಕ್ತಿ ಒಂದು ದೊಡ್ಡ ಒಂದು ಸ್ಥಾನದಲ್ಲಿದ್ದಾರೆ, ಒಂದು ಬೇರೆಯವ್ರಿಗೆ ಮಾದರಿ ಆಗ್ತಾ ಇದ್ದಾರೆ, ಬೇರೆಯವ್ರಿಗೆ ಒಂದು ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಒಳ್ಳೆ ವಿಚಾರ ರೀ. ಯಾಕೆ ನಾವು ಇದನ್ನೆಲ್ಲ ನಾವು ಅಳವಡಿಸ್ಕೊಳ್ಬಾರ್ದು ನಮ್ಮ ಜೀವನದಲ್ಲಿ? ಸುಮ್ಮನೆ ಏನೋ ನೋಡಿ ಏನೋ ಮಾತಾಡ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಇರೋಕ್ಕಿಂತ ನಮ್ಮ ಆಂತರಿಕ ಶುದ್ಧತೆಯನ್ನು ಮೊದಲು ಕಾಪಾಡ್ಕೊಳ್ಳಿ, ಹಾಗೆ ನೀವು ಒಬ್ಬ ಒಳ್ಳೆ ವ್ಯಕ್ತಿಗಳಾಗ್ತೀರ, ಆಯ್ತಾ? ಈ ಒಂದು ಚಿಕ್ಕ ಕತೆ ಇತ್ತು, ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು ಅಂತೇಳಿ. ಅದಕ್ಕೋಸ್ಕರ ನನ್ಗೇನು ಅನಿಸ್ತು, ಇದು ವಿಚಾರವನ್ನ ಹೇಳಬೇಕು ಅಂತ ಖುಷಿ ಅನಿಸ್ತು. ಸೊ ಒಳ್ಳೆ ವಿಚಾರವನ್ನ ಯಾವತ್ತೂ ಹೇಳ್ಕೋಬೇಕಂತೆ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ. ಈ ಒಂದು ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ ರತ್ನ ಪ್ರಪಂಚ ಚಾನಲಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲಲ್ಲಿ ಬರುವಂತಹ ಪ್ರತಿಯೊಂದು ವಿಷಯಗಳನ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.